ಇಲ್ಲಿ ಕಿಶನ್ ಪೂಜಾನ ಕರ್ಕೊಂಡು ಹೋಗೋದಕ್ಕೆ ಭಾಗ್ಯ ಮನೆಗೆ ಬಂದಿದ್ದಾರೆ. ಈ ಕಡೆ ಕಿಶನ್ನ ನೋಡಿದ್ದೆ ಪೂಜಾ ಹೋಗಿ ಅಬ್ಕೋತಾಳೆ. ಜೊತೆಗೆ ಇವತ್ತು ಬರ್ತಿದ್ಯಾ, ನಿನ್ನೆಲ್ಲ ನಾನು ಇಲ್ಲದೆ ಇದ್ದೆ ಅಲ್ವಾ ಅಂತ ಹೇಳ್ತಿದ್ದಾಳೆ. ಜೊತೆಗೆ ನೀನು ಬರಲ್ಲ ಅಂತ ಹೇಳ್ತಿದ್ರು, ತುಂಬ ಬೇಜಾರಾಗಿತ್ತು ಅಂದಾಗ ಹೌದು ಬರಬಾರ್ದು ಅಂತಾನೆ ಅನ್ಕೊಂಡಿದ್ದೆ. ಅದೇ ಆದಿ ಬದ ಬ್ರದರ್ ಬಂದು ಈ ರೀತಿಯೆಲ್ಲ ನೀನು ಮಾಡು ತಪ್ಪು, ನೀನು ಪ್ರೀತಿ ಮಾಡಿ ಮದುವೆ ಆಗಿದೆ, ಜೊತೆಗೆ ಅವಳನ್ನ ಚೆನ್ನಾಗಿ ನೋಡ್ಕೋತೀವಿ ಅಂತ ಕೂಡ ಭಾಗ್ಯಗೆ ಮಾತು ಕೊಟ್ಟಿದ್ದೀವಿ, ನೀನು ಈ ರೀತಿ ಇದ್ದರೆ ಹೇಗೆ, ಖಂಡಿತ ನೀನೇ ಸೋತು ಹೋಗಿ ಪೂಜಾನ ಕರ್ಕೊಂಡು ಬಾ ಅಂತ ಹೇಳಿದ್ರು, ಅದಕ್ಕೋಸ್ಕರ ಬಂದೆ ಅಂತ ಹೇಳ್ತಾರೆ. ಹಾಗಿದ್ರೆ ನೀನು ಬರ್ತಿರ್ಲಿಲ್ಲ ಅಲ್ಲ, ಬಾವ ಹೇಳಿಲ್ಲ ಅಂದರೆ ಅಂತ ಮತ್ತೆ ಕೋಪ ಮಾಡ್ಕೋತಾಳೆ ಪೂಜಾ. ನಿಮ್ಮ ಕೋಪನ ಬಿಟ್ಟು ಮನೆಗೆ ಹೋಗಿ ಇಬ್ರು ಕೂಡ ಜುಪಾನ್ವಾಗಿ ಅಂತ ಹೇಳಿ ಭಾಗ್ಯ ಹೇಳ್ತಾರೆ. ನಂತರ ಖಂಡಿತ ನೀವು ಈ ರೀತಿ ಮಾಡಬಾರ್ದಿತ್ತು, ಆದಿ ಬ್ರದರ್ಗೆ ತುಂಬ ಬೇಜಾರಾಗಿದೆ ಅಂತ ಹೇಳಿ ಕಿಶನ್ ಹೇಳಿದಾಗ ನಾನು ಅದ್ರ ಬಗ್ಗೆ ಅವ್ರ ಜೊತೆ ಮಾತನಾಡ್ತೀನಿ ಅಂತ ಭಾಗ್ಯ ಹೇಳ್ತಾರೆ. ನಂತರ ಇಲ್ಲಿ ಕಿಶನ್ ಹೋಗ್ಬೇಕಾದ್ರೆ ಪೂಜಾಗೆ ತಾಂಡವ್ ಶ್ರೇಷ್ಠ ಕೆಲಸ ಕೂಡ ಹೋಯ್ತು, ನೀವೆಲ್ಲ ಹೇಳಿದಿದ್ರೆ ಇಷ್ಟೆಲ್ಲ ನಡೀತಾನೆ ಇರಲಿಲ್ಲ ಅಲ್ವಾ, ಹೇಳ್ಬಿಡ್ಬೇಕಿತ್ತಲ್ವಾ, ನೀವು ಖಂಡಿತ ಮಾಡಿದ್ದು ತಪ್ಪು ಅಂತ ಹೇಳ್ತಿದ್ದಾರೆ ನೀನು ಭಾಗ್ಯ ಅವರು ಹಾಗೆ ನಿಮ್ಮ ಅತ್ತೆ ಎಲ್ಲರೂ ಕೂಡ ಅಂತ ಕಿಶನ್ ಹೇಳಿದಾಗ ಹೌದು ಹೇಳಬೇಕಿತ್ತು, ಆದರೆ ಅಕ್ಕ ಒಳ್ಳೆ ಉದ್ದೇಶದಿಂದ ಹೇಳಿದಲ್ವಾ, ಅದಕ್ಕೋಸ್ಕರ ನಾನು ಕೂಡ ಹೇಳಲಿಲ್ಲ, ನೀನು ಕೂಡ ನಾನು ಹೇಳಿದೆ ಅನ್ನೋ ಕಾರಣಕ್ಕೆ ಹೇಳಲಿಲ್ಲ ಅಲ್ವಾ, ಈಗ ನಿಂದು ಕೂಡ ತಪ್ಪಿದೆ ಅಲ್ವಾ, ಹೌದು ತಾಂಡವ್ ಶ್ರೇಷ್ಠ ಕೆಲಸ ಹೋಯ್ತು ಅಂದರೆ ಹೋಗ್ಲಿ ಬಿಡು, ಒಳ್ಳೇದಾಯ್ತು ಅಂದಾಗ ಭಾಗ್ಯವ್ರ ಕೆಲಸ ಕೂಡ ಇವತ್ತು ಹೋಗುತ್ತೆ ಅಂತ ಹೇಳ್ತಾರೆ. ನಿಜಕ್ಕೂ ಈ ಮಾತು ಶಾಕ್ ಆಗತ್ತೆ ಪೂಜಾಗೆ. ಏನು ಮಾತಾಡ್ತಿದ್ಯಾ ಕಿಶನ್ ಅಂದಾಗ ಹೌದು ಕನಿಕಾ ಹೋಗಿದೆ, ತಾಂಡವ್ ಮತ್ತೆ ಶ್ರೇಷ್ಠನ ಮಾತ್ರ ಕೆಲಸದಿಂದ ತೆಗೆದ್ರೆ ಸರಿ ಬರುವುದಿಲ್ಲ, ಭಾಗ್ಯನೂ ಕೂಡ ತೆಗಿಬೇಕು ಅಂತ ಹೇಳಿದ್ಲು. ಹಾಗಾಗಿ ಅಣ್ಣ ಇವತ್ತು ಭಾಗ್ಯನ ಕೂಡ ಕೆಲಸದಿಂದ ತೆಗಿಬೇಕು ಅಂತ ತಾನೆ ಅಂತ ಹೇಳಿದಾಗ ಮತ್ತೆ ಅಕ್ಕ ಯಾಕೆ ಕೆಲ್ಸಕ್ಕೆ ಹೋಗ್ಬೇಕಿತ್ತು ಅಂತ ಅವಳಿಗೆ ತುಂಬ ವಿಚಾರ ಆಗುತ್ತೆ. ಈ ಕಡೆ ಭಾಗ್ಯ ಕೂಡ ಕೆಲ್ಸಕ್ಕೆ ಬಂದು ಎಂದನಂತ ತಮ್ಮ ಕೆಲಸನ ಶುರು ಮಾಡ್ಕೊಂಡಿದ್ದಾರೆ. ಈ ಕಡೆ ತಾಂಡವ್ ಶ್ರೇಷ್ಠ ಜೊತೆ ಭಾಗ್ಯ ಆಫೀಸ್ಗೆ ಬರ್ತಾರೆ. ಬರ್ತಿದ್ದಾಗೇನೆ ಈ ಕಡೆ ನೀವು ಯಾಕೆ ಬಂದ್ರಿ ಅಂದಾಗ ಯಾಕೆ ಬರಬಾರ್ದು, ನಿನಗೆ ಏನು ಓದಿರೋದಕ್ಕೆ ಇಂಥದ್ದೆಲ್ಲ ಬಿಲ್ಡಪ್ ತಗೋತಾ ಇದೆಯಾ ನೀನು, ಇಂಥ ಎಲ್ಲ ಸೌಕರ್ಯ ನಿನಗೆ ಯಾಕೆ ಯಾತಕ್ಕೆ ಬೇಕು, ಸೂರ್ಯವಂಶಿ ನನ್ನ ಒಂದು ಫ್ಯಾಮಿಲಿ ನೇಮ್ನ ನೀನು ಕಿತ್ಕೊಂಡಿದ್ಯಾ ಅಲ್ವಾ, ನನ್ನ ಪಾಡಿಗೆ ಮದುವೆ ಆಗಿ ನನ್ನ ಪಾಡಿಗೆ ನಾನು ಆರಾಮಾಗಿದ್ದೆ, ನನ್ನ ಬ್ರದರ್ ನಡುವಿನ ಸಂಬಂಧ ಎಷ್ಟು ಚೆನ್ನಾಗಿತ್ತು, ಎಲ್ವನ ಕೂಡ ಹಾಳು ಮಾಡಿಬಿಟ್ಟೆ ಅಲ್ವಾ, ಅಂದಮೇಲೆ ನೀನು ಚೆನ್ನಾಗಿರೋದಕ್ಕೆ ನಾನು ಬಿಡ್ತೀನ ಅಂತ ಹೇಳಿ ಕೈ ಮಾಡೋಕೆ ಮುಂದಾಗ್ತಾರೆ. ಬಟ್ ಅಷ್ಟರಲ್ಲಿ ಆದಿ ಬಂದು ತಾಂಡವ್ನ ತಡೀತಾರೆ. ಎಷ್ಟು ಧೈರ್ಯ ಇರಬೇಕು ನನ್ನ ಆಫೀಸ್ಗೆ ಬಂದು ಭಾಗ್ಯವ್ರ ಮೇಲೆ ಕೈ ಮಾಡ್ತಿದ್ರ ಅಂದಾಗ ಇವಳು ಎಂಥವಳು ಗೊತ್ತಾ ಗೊತ್ತಾ ಹಾಗೆ ಹೀಗೆ ಅಂದಾಗ ಅವಳು ಇವಳು ಅಂತೆಲ್ಲ ಮಾತಾಡಬೇಡಿ, ನಾನಿದ್ದೇನೆ ಭಾಗ್ಯಗೆ ಅವರನ್ನ ಕಾವಲು ಕಾಯೋದಕ್ಕೆ ಅಂತ ಹೇಳ್ತಿದ್ದಾರೆ. ಆದರೆ ಇಲ್ಲಿ ತಾಂಡವ್ ಮಾತ್ರ ರುಚಿಗೆದ್ದದ, ನೀವೇ ರೀತಿ ಮಾತಾಡ್ತಿರುವುದು ಆದಿ ಆಗು ಅಥವಾ ಇಲ್ಲಿ ಭಾಗ್ಯ ಬುಟ್ಟಿಗೆ ಹಾಕೊಂಡಿರುವ ಆದಿ ಆಗು ಅಂತ ಹೇಳ್ತಿದ್ದಾಗ ಇಲ್ಲಿ ಸಿಡಿದೇಳ್ತಾರೆ ಆದಿ. ತದನಂತರ ಇಲ್ಲಿ ಸಿಟ್ಟಿಗೆದ್ದಂಥ ಆದಿ ತಾಂಡವ್ ಕುತ್ತಿಗೆ ಬಿಟ್ಟು ಹಿಡಿದು ಪ್ರಶ್ನೆ ಮಾಡಿದೆ ಹಾಗೆ ಹೊರ ದಬ್ಬೆ ಬಿಡ್ತಾರೆ. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನ.